ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ವಿನೋದ್. ತುಂಬ ಖುಷಿ ಆಗ್ತಾ ಇದೆ, ಯಾಕಂದರೆ ವಿನೋದ್ನ ನಾನು ಆಲ್ಮೋಸ್ಟ್ ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ನೋಡ್ತಾ ಇದ್ದೀನಿ. ಸೇಮ್ ಹೇಗಿದ್ದೀರೋ ಹಾಗೆ ಇದೆ, ಸ್ವಲ್ಪ ಹೊಟ್ಟೆ ಟಕ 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 ಅಂತ ಬರ್ತಿದೆ ಅಷ್ಟೇ. ಬೇರೆ ಬಿಟ್ಟರೆ ಎಲ್ಲ ಅವ್ರದ್ದೇನು ಮನಸ್ಸಲ್ಲಿ ಅಥವಾ ಬೆಳವಣಿಗೆಗಳಲ್ಲಿ ಏನು ಏ- ಎಷ್ಟೇ ಚೇಂಜಸ್ ಇದ್ರೂ ಕೂಡ ಆ ವ್ಯಕ್ತಿ ಇವತ್ತು ಚೇಂಜ್ ಆಗಿಲ್ಲ. ಸೇಮ್ ಅವತ್ತು ಹೇಗಿದ್ದನೋ ಇವತ್ತು ಅದೇ ಥರ ಇರುವಂತಹ ಒಬ್ಬ ವ್ಯಕ್ತಿ. ಹಾಗಾಗಿ ನಮ್ಮ ಸ್ಟರ್ಲಿಂಗ್ ಸಿ ಸಿ ಟಿವಿಯ ವಿನೋದ್ ಅವರಿಗೆ ನಮ್ಮ ಕಡೆಯಿಂದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಅರ್ಪಿಸ್ತೀನಿ. ಒಳ್ಳೆಯದಾಗಲಿ, ನೂರು ಕಾಲ ಬಾಳಿ, ಒಳ್ಳೆಯದಾಗಲಿ. Thank you.
ಆ, ವಿನೋದ್ ಸರ್ಗೆ ಜನ್ಮದಿನದ ಶುಭಾಶಯಗಳು. ನಾನು ನಮ್ಮ ನಜೀರ್ ಸರ್, ನಮ್ಮ ಲೋಕೇಶ್ ಸರ್, ಅಸ್ಲಂ ಸರ್ ಅವ್ರ ಪರವಾಗಿ, ನಾನು ಒಂದು ಪತ್ರಕರ್ತ ಕನ್ನಡ ಚಾನಲಲ್ಲಿ. ನನಗೆ ತುಂಬ ಖುಷಿ ಆಗುತ್ತೆ ಈ ಥರ ಒಂದು ಕಾರ್ಯಕ್ರಮಕ್ಕೆ ಬಂದು ಈ ಥರ ದೊಡ್ಡ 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 ಗಣ್ಯ ವ್ಯಕ್ತಿಗಳ ಜೊತೆ ಆ, ಬಂದು ಇಲ್ಲಿ ಒಂದು ಪಾರ್ಟಿಯಲ್ಲಿ ಅಟೆಂಡ್ ಆಗಿದ್ದೀನಿ. ಹಾಗೂ ಒಂದು ಲಾಂಚ್ನ ನೋಡಿದೆ, ತುಂಬ ಖುಷಿ ಆಗುತ್ತೆ. ಇಟ್ಸ್ ತುಂಬ ಒಂದು ಪ್ರೊಫೆಷ್ನಲ್ ಆಗಿದೆ. ಇದೇ ಥರ ವಿನೋದ್ ಸರ್ಗೆ ದೇವರು ಒಳ್ಳೆ ಐಸ್ ಐಸು ಐಶ್ವರ್ಯ, ಒಳ್ಳೆ ಬಾಳ್ ಕೊಟ್ಟು ಅವ್ರಿಗೆ ಅವ್ರಿಗೆ ಏನೇನೋ ಅವ್ರ ನೆನಪುಗಳಿದೆ, ಅವ್ರಿಗೆ ದೇವರು ಅವ್ರಿಗೆ ಆಶೀರ್ವಾದ ಮಾಡಲಿ ಅಂತ ಬಯಸ್ತೀನಿ. Thank you sir.
All right, ladies and gentlemen, the Bangalore Elite Club, a meet and greet club, uh, is now officially launched right here, and that is B E C. Ladies and gentlemen, put your hands together once again for
so ನನ್ನ ಐಡಿಯಾ ಏನಂತಂದರೆ, ಎಲ್ಲಾರನ್ನೂ ಎಲ್ಲ ಬಿಸ್ನೆಸ್ ಮಾಡೋರು ಹೈ ಪ್ರೊಫೈಲ್, ಯಾರು ಒಂದು ಬಿಸ್ನೆಸ್ಸಲ್ಲಿ ಅತ್ಯುನ್ನತ ಸ್ಥಾನಕ್ಕೆ ಸೇರಿರ್ತಾರೋ ಅಂಥವ್ರನ್ನೆಲ್ಲ ಒಂದು ಕಡೆ ಸೇರಿಸ್ಬಿಟ್ಟು bangalore ಎಲೈಟ್ ಕ್ಲಬ್ಬಲ್ಲಿ ಒಂದು ಜಾಯಿನ್ ಮಾಡಿಕೊಂಡು ಅಟ್ಲೀಸ್ಟ್ ಮಂತ್ಲಿ ಒಂದು ಒಂದು ಮೀಟಿಂಗ್ ಮಾಡೋಣ, ಡಿನ್ನರ್ ಮಾಡೋಣ, ಒಂದು ಪಾರ್ಟಿ ಮಾಡೋಣ ಅಂತ ಒಂದು ಪ್ಲಾನ್ ಮಾಡಿಬಿಟ್ಟು bangalore ಎಲೈಟ್ ಕ್ಲಬ್ ಅಂತ ಮಾಡಿದ್ದೀನಿ. This is for high profile. ಯಾಕೆ ಅಂತಂದ್ರೆ ನಾವು ಪ್ರೊಫೈಲ್ ಎಲ್ಲ ಸರ್ಚ್ ಮಾಡಿಬಿಟ್ಟು ಈ ಸ್ಟಾರ್ಟ್ಅಪ್ ಕಂಪ್ನೀಸ್ನೆಲ್ಲ ನಾವು ತಗೊಳ್ಳೋದಿಲ್ಲ. ಅಂದ್ರೆ ಮೆಂಟಾಲಿಟಿ ಒಬ್ಬರಿಂದ ಒಬ್ಬರಿಗೆ ಮ್ಯಾಚ್ ಆಗಬೇಕು ಅನ್ನೋ ಒಂದು ವಿಷನ್ ಅಲ್ಲಿ ಹೈ ಪ್ರೊಫೈಲ್ ಪೀಪಲ್ಸ್ನ, ಹೈ ಪ್ರೊಫೈಲ್ ಇನ್ನ ಕಂಪ್ನೀಸ್ನ ನಾವು ಟಾರ್ಗೆಟ್ ಮಾಡಿ, ಸೊ ಅಂಥವ್ರನ್ನೆಲ್ಲ ಒಂದು ವೇದಿಕೆಯಲ್ಲಿ ಕರೆಸಿ, ಸೊ ನಾವು ಎವ್ರಿ ಮಂತು ನಮ್ಮದೇ ಆದ ಒಂದು ಸೆಲೆಬ್ರೇಷನ್ಸ್ ಮಾಡಿ, events ಮಾಡಿ, ಆ ಸೆಲೆಬ್ರೇಷನ್ಸು events ಜೊತೆ ನಮ್ಮ ಒಳ್ಳೆ ಬಿಸ್ನೆಸ್ ನೆಟ್ವರ್ಕಿಂಗು ಚೆನ್ನಾಗಿ ಮಾಡ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ಈ bangalore ಎಲೈಟ್ ಕ್ಲಬ್ನ ನಾನು ಲಾಂಚ್ ಮಾಡ್ತಾ ಇದ್ದೀನಿ. ಸೊ ದಯವಿಟ್ಟು ಎಲ್ಲರೂ ಈ ಲಾಂಚಿಗೆ ಬಂದಿದ್ದೀರಾ, ತುಂಬಾ ಖುಷಿ ಆಯ್ತು. ಸೊ ಇದೇ ತರ ನೀವು ನನಗೆ ಸಪೋರ್ಟ್ ಮಾಡ್ತಾ ಇರಿ.
ವಿನೋದ್ ಕುಮಾರ್ ಅವರ ಬರ್ತ್ಡೇ. ಮೊದಲಿಗೆ ವಿನೋದ್ ಕುಮಾರ್ಜಿ, many many happy returns of the day.
Thank you, thank you, thank you boss,
ಜನ್ಮದಿನದ ಹಾರ್ದಿಕ ಶುಭಾಶಯಗಳು.
thank you.
ಇವರು ನನಗೆ ಸುಮಾರು ಒಂದು ಹನ್ನೆರಡು ಹದಿನೈದು ವರ್ಷದಿಂದ ಪರಿಚಯ. ಶ್ರೀನಿವಾಸರಾವ್ ಕಾಳೆ ಅಂತ ಒಬ್ಬರು ನಮ್ಮ ಹಿರಿಯರಿದ್ದರು, ಅವ್ರ ಕಡೆಯಿಂದ ಪರಿಚಯ ಆಗಿ ಅದೇ ಸ್ನೇಹ ಇದುವರೆಗೂ ಉಳಿಸ್ಕೊಂಬಂದಿದ್ದೀವಿ. ತಿಂಗಳಿಗೊಂದ್ಸರಿ ಮೀಟಿಂಗ್ ಅಂತಾರೆ, ಬಟ್ ಆರು ತಿಂಗಳಾದ್ಮೇಲೆ ನಮ್ಗೆ ಯಾವತ್ತೂ ಒಂದ್ಸರಿ ಕರೆದು ಒಂದು ಒಳ್ಳೆ ಪಾರ್ಟಿ ಕೊಡ್ತಾರೆ. ತಿಂಗ್ ತಿಂಗಳು ಕೈಯೆಲ್ಲ ಇನ್ಮೇಲೆ ಕರಿಬೋದು ಮೋಸ್ಟ್ಲಿ.
ಇನ್ಮೇಲಿಂದ ಕರಿತೀವಿ boss.
Bangalore elite club ಅಂತ ಮಾಡಿದ್ದಾರೆ, ಅದು ಲೋಗೋ ಲಾಂಚ್ ಇದೆ ಇವತ್ತು.
Club. Yes sir,
ಜೊತೆಗೆ ಅವರ Sterling C C T V ತುಂಬ ಚೆನ್ನಾಗಿ ನಡೀತಾ ಇದೆ. ಒಂಥರ ಸ್ನೇಹಜೀವಿ, ಯಾರನ್ನೂ ಕಳ್ಕೊಳ್ಳೋಕೆ ಇಷ್ಟಪಡಲ್ಲ, ಯಾರನ್ನೂ ದೂಷಿಸಲ್ಲ, ತನ್ನ ಕೆಲಸ ತನ್ನ ಪಾಡು ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಇವರು ನೋಡೋದಕ್ಕೆ ಹೀಗಿದ್ದಾರೆ. ಬೆಂಗಳೂರಲ್ಲಿ ಬರ್ತಕ್ಕಂಥ ಯಾವುದೇ commissioner, D I G, I G ಆಗಲಿ, ಅವರ ಇವ್ರ ಇನ್ಸ್ಟ್ರಕ್ಷನ್ಸ್ ತೊಗೊಂಡೇ ಅವರು ಸಿ ಸಿ ಟಿ ವಿಗಳಿಗೆ ಒಂದು ಅಲಾಟ್ ಮಾಡೋದು. ಮತ್ತು ಇವರ ಏನು ಗೈಡ್ಲೈನ್ಸ್ ಕೊಡ್ತಾರೆ ಅದ್ರ ಪ್ರಕಾರನೇ ಅವರೆಲ್ಲ ಕಡೆ ಸಿ ಸಿ ಟಿ ವಿನ ಹಾಕ್ತಾರೆ. ಅಷ್ಟು ಪಾಪ್ಯುಲರು. ಇದು ನೋಡೋಕೆ ಹಿಂಗಿದೆ ಫಿಗರು, ಬಟ್ ಭಾಳ ಪಾಪ್ಯುಲರ್ ಫಿಗರ್ ಇದು. ಡಿಪಾರ್ಟ್ಮೆಂಟಲ್ಲಂತೂ ಇಂಥವ್ರ ಪರಿಚಯ ಇಲ್ಲ ಅಂತ ಹೇಳಲ್ಲ. ಯಾವ ಕಮಿಷನರ್ ನಾವು ತೊಗೋಬೇಕಾದ್ರೆ ಅಪಾಯಿಂಟ್ಮೆಂಟ್ ತೊಗೊಂಡು ಹೋಗ್ಬೇಕಾಗುತ್ತೆ, ಸೀದಾ ಅವ್ನು ನುಗ್ತಾ ಇರೋದಿವ್ರು ಅಷ್ಟೇ, ಒಂದು ಸಿ ಸಿ ಟಿ ವಿ ಇದು ಮಾಡಿಕೊಂಡು ಅಷ್ಟು ಒಳ್ಳೆ ಹೆಸರಿದೆ. ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಇರ್ಬೋದು, ಬೇರೆ ಬೇರೆ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಇರ್ಬೋದು, ಮತ್ತು ಯಡಿಯೂರಪ್ಪ ಅವ್ರ ಫ್ಯಾಮಿಲಿ ಕೂಡ ಒಳ್ಳೆ ಹೆಸರು ಮಾಡಿದ್ದಾರೆ. ಹಾಗಾಗಿ ವಿಜಯ ನಮ್ಮ ವಿನೋದ್ ಕುಮಾರ್ ಅವರ ಈ Bengaluru ಎಲೈಟ್ ಕ್ಲಬ್ಬು ಲೋಗೋ ಏನು ಲಾಂಚ್ ಆಗಿದೆ, ಅದು ಅತ್ಯುನ್ನತ ಮಟ್ಟದಲ್ಲಿ ಬೆಳೀಲಿ, ಇದೇ ಥರ ಇನ್ನೂ ಹೆಚ್ಚೆಚ್ಚಿನ ಸ್ನೇಹಿತರನ್ನ ಗಳಿಸಿ ಅಂತ ಹಾರೈಸ್ತಾ, once again many many happy returns of the day.
thank you sir, thank you sir. ನೀವು ಬಂದಿದ್ದು ತುಂಬ ಇವತ್ತು ಸ್ಪೆಷಲ್ ಡೇ ಆಯಿತು.
Global Organization of People of Indian Origin, that is GOPIO, thirty-five years back started in U S, and uh, he is our uh, dear member and uh, active person in the Global Organization of People of Indian Origin in Bangalore. Thank you. All the best. Happy.
Thank you, thank you sir.
I wish you happy birthday to Mister Vinod. Vinod ಅವರು ನನಗೆ ಲಾಸ್ಟ್ ಸಿಕ್ಸ್ ಮಂತ್ಸಿಂದ ಗೊತ್ತು. He is a really very humble person and C C T V ಅಲ್ಲಿ ಅದರಿಂದನೇ ನಮಗೂ ಗೊತ್ತಿರೋದು. ನಮ್ಮ ಸ್ನೇಹಿತರು ವೀರೇಶ್ ಸಾಹೇಬ್ರು ಅಂತ, ಆ, ವೀರೇಶ್ ಅಂಗಡಿ ಅಂತ, ಅವ್ರ ಕಡೆಯಿಂದ ನನಗೆ ಗೊತ್ತಿರೋರು. ಈಗ shortly he will going to start even financial services also. He joined as a no life portfolio manager in Punjab National Bank MetLife. Sir, I wish you all the very best.
Thank you, thank you very much sir.
Definitely this Bangalore Elite Club will going to you know give a lot of contacts to you, and uh, as he said, uh, no business ಕಾಂಟ್ಯಾಕ್ಟ್ಸ್ನ ಹೇಗೆ ಇಂಪ್ರೂವ್ ಮಾಡಬೇಕು ಅನ್ನೋದನ್ನು ತುಂಬ important. You can see you know as a B N I member ಆಗಲಿ, ಬಿ ಎನ್ ಐ ಅಂತ ಒಂದು ಗ್ರೂಪ್ ಇದೆ. ಸೊ ಆ ಕಾನ್ಸೆಪ್ಟನ್ನ ತಗೊಂಡು ಇವರು ಈ bangalore ಎಲೈಟ್ ಕ್ಲಬ್ನ ಸ್ಟಾರ್ಟ್ ಮಾಡಿದ್ದಾರೆ. ಈ bangalore ಎಲೈಟ್ ಕ್ಲಬ್ ಇನ್ನೂ ತುಂಬ ಜನಕ್ಕೆ ತುಂಬ ಹೆಲ್ಪ್ ಆಗಬೇಕು. ಸೊ ಬಿಸ್ನೆಸ್ ಆ್ಯಕ್ಟಿವಿಟೀಸ್ ಹೇಗಾಗಬೇಕು, ಬಿಸ್ನೆಸ್ ಕನೆಕ್ಟಿವಿಟೀಸು, ಡಿಫ್ರೆಂಟ್ ಬಿಸ್ನೆಸ್ ಪೀಪಲ್ ಈ bangalore ಎಲೈಟ್ ಕ್ಲಬ್ಬಲ್ಲಿ ಜಾಯಿನ್ ಆಗಿ ಆ, ಇದು ಸಕ್ಸಸ್ ಮಾಡಿಸ್ಬೇಕು ಅಂತ I wish you all the very best, Mister Vinod.
Thank you sir.
Thank you.
ಹದಿನೈದು ವರ್ಷದಿಂದ ಪರಿಚಯ. ಸಿ ಸಿ ಟಿ ವಿ ಅಂದ್ರೆ ಏನು ಅಂತ ನಮಗೆ ಗೊತ್ತಿರಲಿಲ್ಲ, ಇವರಿಂದ ಪರಿಚಯ ಆಗಿದೆ. ಯಾವ ಪೊಲೀಸ್ ಸ್ಟೇಷನಲ್ಲಿ ಪೊಲೀಸ್ನವ್ರ ಮಖ ನೋಡ್ತೀವೋ ಇಲ್ಲೋ, ವಿನೋದ್ ಇವ್ರ ಮಖ ಚೆನ್ನಾಗಿ ಕಾಣ್ತಾ ಇದೆ. ಸೊ ಹಾಗಾಗಿ ಇವರು ನನ್ಗೆ ಯು ಪಿ ಎಸ್ ಎಲ್ಲ ಭಾಳ ಹೆಲ್ಪ್ ಮಾಡಿದ್ದಾರೆ. ನಾನು small U P S sales and service ಮಾಡ್ತೀನಿ. ನನಗೆ ಭಾಳ ಇವ್ರ ಕಡೆಯಿಂದ ಅನುಕೂಲ ಆಗಿದೆ. ಅವರು ನನ್ನ ಜೊತೆಗೆ ನೀನು ಬಾ ಅಂತ ಅವರು ಈ ಸಂದರ್ಭದಲ್ಲಿ ನನ್ನ ಕರೆದು ನನ್ನ ಸ್ವಲ್ಪ ಬೆನಿಫಿಟ್ ಆಗೋ ಹಾಗೆ ಏನಾರ ಪ್ರಯತ್ನ ಮಾಡ್ಬೋದು ಅನ್ನೋ ಉದ್ದೇಶಕ್ಕೆ ಕರೆದಿದ್ದಾರೆ. ಧನ್ಯವಾದಗಳು.
Thank you sir, ಬಂದಿದ್ದಕ್ಕೆ ತುಂಬ ಖುಷಿ ಆಯಿತು sir.
Happy happy birthday sir.
Thank you sir.
ಎಲ್ಲರಿಗೂ ನನ್ನ ನಮಸ್ಕಾರ. ನಾನು ಸಂಜನಾ ನಾಯ್ಡು ಅಂತ. ಇವತ್ತು ಸ್ಟರ್ಲಿನ್ ಸಿ ಸಿ ಟಿ ವಿ ಕಂಪ್ನಿಗೆ ನಾನು ಆ್ಯಸ್ ಅ ಬ್ರ್ಯಾಂಡ್ ಅಂಬಾಸಿಡರ್ಗೆ ಲಾಂಚ್ ಆಗಿದ್ದೀನಿ. He is a founder for this company, Vinod Kumar ಅಂತ. So first time after many years, three years ಆದಮೇಲೆ bangalore ಲ್ಲಿ ಒಂದು ಕಂಪ್ನಿಗೆ ಲಾಂಚ್ ಆಗ್ತಾ ಇದ್ದೀನಿ. It's a sounds good and ಇವತ್ತು ಅವ್ರ ಬರ್ಡೇ ಕೂಡ. ಆವತ್ತಿನ ದಿನಾನೇ ನಾವು ಕಂಪ್ನಿಗೆ ನಮ್ಮನ್ನು ಲಾಂಚ್ ಮಾಡಿದ್ದಾರೆ. So it's a very thankful to that Vinod. Thank you.
ನಮ್ಮ ಕಂಪ್ನಿಗೆ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಸಂಜನಾ ನಾಯ್ಡು ಅವರು ಒಪ್ಕೊಂಡು, ಸೊ ನಮ್ಮ ಜೊತೆ ಆ್ಯಸ್ ಎ ಬಿಸ್ನೆಸ್ ಪಾರ್ಟ್ನರ್ ಆಗಿ ಕೆಲಸ ಮಾಡೋದಕ್ಕೆ ನಮ್ಮ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. So very special thanks. ಅಂದು ಇವತ್ತು ನಮ್ಮ ಬರ್ತಡೇ ಬಂದು, ನಮ್ಮ ಬರ್ತಡೇ ದಿನ ನಮ್ಮ ಬ್ರ್ಯಾಂಡ್ ಅಂಬಾಸಿಡರ್ ಅನ್ನೋ ಒಂದು ಪಟ್ಟನ ಸ್ವೀಕರಿಸಿದ್ದೀರಾ. ಸೊ ನಿಮಗೆ ಧನ್ಯವಾದಗಳು. So I wish you all the best.
Thank you. Hello everyone, ಇವತ್ತು ಬಿ ಇ ಸಿ ಹೊಸದಾಗಿ ಒಂದು ಬ್ರ್ಯಾಂಡ್ ಓಪನ್ ಆಗ್ತದೆ. It's a Bangalore club get together. So it's like a cocktail dinner ಇಲ್ಲ ಲಂಚ್ ಇರುತ್ತೆ. So all V I P categories, all get together, business people and socialise. Socialise ಹೇಗೆ ಅಂದರೆ, ಇದು ಆಲ್ ಬಿಸ್ನೆಸ್ ಪೀಪಲ್ ಒಬ್ರಿಗೊಬ್ರು ಸಿಗೋಕ್ಕಾಗಿರಲ್ಲ ಒಂದೊಂದ್ಸತಿ. ಸೊ ಗೆಟ್ ಟುಗೆದರ್ ಸಿಕ್ಕಿದಾಗ it will be very good socialising together. It's ಒಂದು ಯೂನಿಕ್ ಆಗಿದೆ ಇದು concept. Let him good luck for him and ಈ ಕಂಪನಿಗೆ ಒಳ್ಳೇದಾಗಲಿ. ಹಾಗೆ ಎಲ್ಲರೂ ಪ್ರೋತ್ಸಾಹಿಸಿ, ಹಾಗೆ ಸಪೋರ್ಟ್ ಮಾಡಿ. Thank you.